ಎಲ್ಲರಿಗೂ ನಮಸ್ಕಾರ. ಹಿತವಾದ ಸಿಹಿ ಜ್ವಾಲೆಯ ಮುಂದಿನ ಭಾಗವಿದು, ಭಾಗ ಎಂಟು. ಹೊಸ ಆಸ್ಪತ್ರೆಯಲ್ಲಿ ಐಕ್ಯಳ ಹೊಸ ಜೀವನ ಶುರುವಾಗಿತ್ತು. ಎಲ್ಲರೊಂದಿಗೂ ಅರಿತು ಬೆರೆತು ನಡೆಯುವ ಹೆಣ್ಣು ಇನ್ನಾದರೂ ನಮ್ಮ ಬಡತನ ನೀಗುತ್ತದೆ ಎನ್ನುವ ನೆಮ್ಮದಿಯಲ್ಲಿತ್ತು. ಹಾಗೆ ಶ್ರಮ್ ದಿನದಿಂದ ದಿನಕ್ಕೆ ಅವಳಿಗೆ ಹತ್ತಿರವಾಗುವ ಪ್ರಯತ್ನ ಮಾಡ್ತಾ ಇದ್ರೆ ತನಗೆ ಎರಡೆರಡು ಬಾರಿ ಅವಮಾನ ಮಾಡಿದ ರೌಡಿ ಬೇಬಿ ಮನೆ ಖಾಲಿ ಮಾಡಿಕೊಂಡು ಎಲ್ಲಿಗೆ ಹೋಗಿದ್ದಾಳೆ ಎಂದು ಹುಡುಕುತ್ತಿದ್ದ ಶೌರ್ಯನಿಗೆ ಕೊನೆಗೂ ಅವಳು ಅವನದ್ದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವುದು ಎನ್ನುವ ಸತ್ಯ ತಿಳಿಯುತ್ತದೆ. ಹಾಗೆ ಐಶು ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದನ್ನು ತಿಳಿದು, ಇದೊಂದು ಗೂಬೆ ಎಷ್ಟು ಹೆದರಿ ಕೂತಿದ್ದಾಳೆ, ಸೆಲೆಬ್ರಿಟಿಗಳು ಅಂದರೆ ಫಿಲಂ ಫೀಲ್ಡ್ನವರು ಅಂದರೆ ಏನೋ ದೇವಲೋಕದಿಂದ ಬಂದವರ ಹಾಗೆ ಆಡ್ತಾರೆ, ಇವತ್ತು ಸರಿಯಾಗಿ ಗ್ರಹಚಾರ ಬಿಡಿಸಿ ಬರಲಿಲ್ಲ ಅಂದರೆ ನಾನು ಐಕ್ಯಚಂದ್ರನ್ ಅಲ್ವೇ ಅಲ್ಲ ಎಂದು ಬೇಗ ಬೇಗ ಸ್ನಾನ ಮಾಡಿ ಐಶು ಸೆಂಡ್ ಮಾಡಿದ್ದ ಲೊಕೇಶನ್ಗೆ ಹೋಗುತ್ತಾಳೆ ಐಕ್ಯ. ಮುಂದೆ ಆದಿತ್ಯರಾಜ್ ಪ್ರೊಡಕ್ಷನ್ ಎನ್ನುವ ನಾಮಫಲಕವಿದ್ದ ಪುಟ್ಟ ಬಂಗಲೆಯ ಗೇಟ್ನಿಂದ ಹೊರಗೆಯೇ ಸ್ಕೂಟಿ ನಿಲ್ಲಿಸಿ ವಾಚ್ಮ್ಯಾನ್ ಹತ್ತಿರ ಅಲ್ಲಿ ಶೂಟಿಂಗ್ ನಡೆಯುತ್ತಿರುವುದನ್ನು ಖಾತ್ರಿಪಡಿಸಿಕೊಂಡ ಐಕ್ಯ ಮತ್ತೊಮ್ಮೆ ಐಶುಗೆ ಕರೆ ಮಾಡಲು, ಈ ಬಂಗಲೆಯ ಹಿಂಭಾಗದಲ್ಲಿದ್ದೀನಿ ಅಚ್ಚು, ಆ ಹೀರೋಯಿನ್ ಸೇರಿದಂತೆ ಎಲ್ಲರೂ ಇಲ್ಲೇ ಇದ್ದಾರೆ, ಆದರೆ ನೀನೇನು ಜಗಳ ಆಡಬೇಡ, ಯಾಕಂದರೆ ಇದು ನನ್ನ ಫ್ಯೂಚರ್ ಪ್ರಶ್ನೆ, ಮತ್ತೆ ನನಗೆ ಬೇರೆಲ್ಲೂ ಅವಕಾಶಗಳು ಸಿಗಲ್ಲ, ಪ್ಲೀಸ್ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕೇಳು, ಅದಲ್ಲದೆ ಈಗಾಗಲೇ ಇಲ್ಲಿ ಬೇರೆ ಬೇರೆ ಚಾನಲ್ನವರು ಆ ಹೀರೋಯಿನ್ ಇಂಟರ್ವ್ಯೂ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ ಎನ್ನುತ್ತಾಳೆ ಐಶು. ಅವಳ ಮಾತಿಗೆ ಕೆರಳಿದ ಐಕ್ಯ, ಏನು ರಿಕ್ವೆಸ್ಟ್ ಮಾಡಬೇಕಾ? ಆ ಕರ್ಮ ನನಗಿಲ್ಲ, ಅನಾಚಾರ ಮಾಡೋದು ನೀನು, ಸಾರಿ ಕೇಳೋದು ನಾನಾ? ನಾನು ನನ್ನ ಸ್ಟೈಲ್ನಲ್ಲೇ ಮಾತಾಡೋದು, ಈ ಕೈ ಮುಗಿದು ಕಾಕ ಹಿಡಿಯುವ ಜಾಯಮಾನ ನನ್ನದಲ್ಲ, ಅಥವಾ ನಾನು ಇಲ್ಲಿಯೇ ಇರ್ತೀನಿ, ನೀನೇ ಮಾತಾಡಿ ಬಾ, ಇಲ್ವಾ ಐವತ್ತು ಸಾವಿರ ದುಡ್ಡನ್ನು ರೆಡಿ ಮಾಡಿಕೊಡು ಎಂದರೆ, ಅಚ್ಚು ಹಾಗೆಲ್ಲ ಹೇಳಬೇಡ, ನಾನು ಎಲ್ಲಿಂದ ಐವತ್ತು ಸಾವಿರ ತರಲಿ ಎಂದು ಮತ್ತೆ ಅಳಲು ಶುರು ಮಾಡುತ್ತಾಳೆ ಐಶ್ವರ್ಯ. ಮತ್ತೆ ಬಾಯಿ ಮುಚ್ಕೊಂಡು ನಿಂತ್ಕೋ ಅಷ್ಟೇ, ಈಗ ನಿನಗಾಗಿ ನಾನು ಸಿಕ್ಕ ಸಿಕ್ಕವರ ಎದುರು ಕೈ ಮುಗಿಬೇಕಾ? ನಿಂಗೆ ಇನ್ಮುಂದೆ ಅವಕಾಶಗಳು ಸಿಗದೆ ಹೋದರೂ ಚಿಂತೆ ಇಲ್ಲ ಎಂದು ಕಾಲ್ ಕಟ್ ಮಾಡಿ ಅವಳನ್ನು ಹುಡುಕಿಕೊಂಡು ಹೋದ ಐಕ್ಯ ಅಲ್ಲಿರುವ ಯಾರನ್ನೂ ಲೆಕ್ಕಿಸದೆ, ಐಶು ಅಕ್ಕ ಬಾ ಮನೆಗೆ ಹೋಗೋಣ ಎಂದು ಐಶು ಕೈ ಹಿಡಿದು ಮುಂದೆ ಬಂದರೆ ಆ ಹೀರೋಯಿನ್ನ ಅಸಿಸ್ಟೆಂಟ್ ಅವರಿಬ್ಬರನ್ನು ಅಡ್ಡಗಟ್ಟಿ, ಐವತ್ತು ಸಾವಿರ ಕೊಟ್ಟು ಇವಳನ್ನು ಕರೆದುಕೊಂಡು ಹೋಗಬೇಕು ಅಂತ ನಮ್ಮ ಮೇಡಮ್ ಆರ್ಡರ್ ಮಾಡಿದ್ದಾರೆ ಎನ್ನುತ್ತಾಳೆ. ಯಾರು ನಿಮ್ಮ ಮೇಡಮ್, ಯಾಕೆ ದುಡ್ಡು ಕೊಡಬೇಕು ಎಂದು ತಾನೂ ಕೂಡ ಗಂಭೀರವಾಗಿ ಕೇಳುತ್ತಾಳೆ ಐಕ್ಯ. ನಮ್ಮ ಮೇಡಮ್ ಈ film heroine, Bombay heroine Mandira madam ಎನ್ನುವ ಆಕೆಯ ಮಾತಿಗೆ ಕಿಸಕ್ಕನೆ ನಕ್ಕ ಐಕ್ಯ, ಮಂದಿರ ಆದ್ರೇನು ಮಂಟಪ ಆದ್ರೇನು, ಹೋಗಿ ಪೂಜೆ ಮಾಡೋಕೆ ಹೇಳು, ನಮ್ಮಕ್ಕನನ್ನು ಇಲ್ಲಿಯೇ ಇರು ಅಂತ ಹೇಳೋಕೆ ಅವರ್ಯಾರು, ನಾನು ಇವಳನ್ನು ಕರ್ಕೊಂಡು ಹೋಗ್ತೀನಿ ಎಂದು ಆ ಅಸಿಸ್ಟೆಂಟ್ನ ದೂರಕ್ಕೆ ತಳ್ಳಿ ಐಶುನ ಕರೆದುಕೊಂಡು ಹೋಗುತ್ತಾಳೆ.
ಅವರಿಬ್ಬರು ಬಾಗಿಲ ಬಳಿ ಹೋಗುವ ಹೊತ್ತಿಗೆ ಅವರಿಬ್ಬರ ಎದುರಾಗಿ ಬರುತ್ತಾಳೆ ಹೀರೋಯಿನ್ ಮಂದಿರ. ಐಕ್ಯಗಿಂತ ಚೂರು ಎತ್ತರವಿದ್ದ ಆಕೆ ಅವರೆದುರು ಕೈಕಟ್ಟಿ, ನೀನು ಇವಳನ್ನು ಕರ್ಕೊಂಡು ಹೋಗಬೇಕು ಅಂದರೆ ನನಗೆ ಐವತ್ತು ಸಾವಿರ ಕೊಡಬೇಕು ಎನ್ನಲು ಅದಾಗಲೇ ಅವರ ಸುತ್ತ ಆ ಶೂಟಿಂಗ್ ಸ್ಪಾಟ್ನಲ್ಲಿದ್ದ ಜನ, ಹೊಸ ಹೀರೋಯಿನ್ನ ಇಂಟರ್ವ್ಯೂ ಮಾಡಲು ಬಂದಿದ್ದ ಚಾನಲ್ನವರು ಕೂಡ ಬರುತ್ತಾರೆ. ಏನು, ನನ್ನಕ್ಕನನ್ನು ನಾನು ಕರ್ಕೊಂಡು ಹೋಗೋಕ್ಕೆ ನಿಮಗೆ ಐವತ್ತು ಸಾವಿರ ಕೊಡಬೇಕಾ? ಯಾಕೆ? ನಾನೇನು ನಮ್ಮ ಅಕ್ಕನನ್ನು ಇಲ್ಲಿ ಜೀತಕ್ಕೆ ಇಟ್ಟಿಲ್ಲ ಎಂದು ಜೋರು ಮಾಡುವ ಐಕ್ಯಳ ಕೈನ ಭದ್ರವಾಗಿ ಹಿಡಿಯುತ್ತಾಳೆ ಐಶು. ಈ ಸ್ಟುಪಿಡ್ ಗರ್ಲ್ನಿಂದ ನನ್ನ ಕಾಸ್ಟ್ಲಿ ಡ್ರೆಸ್ ಹಾಳಾಗಿ ಹೋಯಿತು. ಕಾಫಿ ಚೆಲ್ಲಿ ನನ್ನ ಫಿಫ್ಟಿ ತೌಸಂಡ್ ರುಪೀಸ್ ಡ್ರೆಸ್ನ ಹಾಳು ಮಾಡಿದ್ದಾಳೆ ಇವಳು. ಸೊ ದುಡ್ಡನ್ನು ಪೇ ಮಾಡಿ ಕರ್ಕೊಂಡು ಹೋಗು ಎನ್ನುವ ಮಂದಿರಾಗೆ, ಫಸ್ಟ್ ಆಫ್ ಆಲ್ ನೀವು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದನ್ನು ಕಲೀರಿ. ನಾನು ಆಗಿನಿಂದ ನಿಮಗೆ ಬಹುವಚನ ಯೂಸ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ಕೋಪ ಬಂದರೆ ನಾನು ಕೂಡ ಏಕವಚನಕ್ಕಿಂತ ಒಂದು ಮೆಟ್ಟಿಲು ಕೆಳಗೆ ಇಳಿದು ಮಾತನಾಡಬಲ್ಲೆ. ಮತ್ತೊಂದು ವಿಷಯ, ನನ್ನ ಅಕ್ಕ ಅಲ್ಲ ಸ್ಟುಪಿಡ್, ನೀವು ಸ್ಟುಪಿಡ್ ಆ್ಯಂಡ್ ಸಿಲಿಗಲ್. ಒಂದು ಸಣ್ಣ ವಿಚಾರಕ್ಕೆ ಒಂದು ಹುಡುಗಿಯನ್ನು ಒಳ್ಳೆ ಕೈದಿಯ ಹಾಗೆ ಟ್ರೀಟ್ ಮಾಡ್ತಾ ಇದ್ದೀರಾ. ನಿಮ್ಮ ಬಟ್ಟೆ ಕೊಡಿ, ಇವಳೇ ವಾಶ್ ಮಾಡಿ ಕೊಡ್ತಾಳೆ ಎನ್ನುವ ಐಕ್ಯ ಮಾತಿಗೆ ಅಲ್ಲಿದ್ದ ಕೆಲವು ನ್ಯೂಸ್ ಚಾನೆಲ್ನವರು ಸಹಮತ ವ್ಯಕ್ತಪಡಿಸಿದಾಗ ಅವಮಾನವಾದಂತಾಗಿತ್ತು ಮಂದಿರಾಗೆ. ನೋ, ಅದೆಲ್ಲ ಆಗಲ್ಲ. ಬೇಕಾದರೆ ಆ ಡ್ರೆಸ್ನ ಇವಳಿಗೋ ಅಥವಾ ನಿನಗೋ ಭಿಕ್ಷೆ ಹಾಕ್ತೀನಿ. ನಿಮ್ಮ ಜನ್ಮದಲ್ಲೇ ಅಷ್ಟು ದುಬಾರಿ ಡ್ರೆಸ್ನ ನೋಡಿರಲ್ಲ ನೀವು, ತಗೊಂಡು ಮಜಾ ಮಾಡಿ ಎಂದು ತನ್ನ ಅಸಿಸ್ಟೆಂಟ್ ಕಡೆ ಕೈ ಚಾಚಿದ ಮಂದಿರ ಐಶು ಕಾಫಿ ಚೆಲ್ಲಿದ್ದ ಡ್ರೆಸ್ನ ಪಡೆದು ಐಕ್ಯಳ ಮುಖದ ಮೇಲೆ ಎಸೆಯುತ್ತಾಳೆ. ಕೆಳಗೆ ಬಿದ್ದ ಆ ಬಟ್ಟೆಯನ್ನು ಬಿಡಿಸಿ ನ್ಯೂಸ್ ಚಾನೆಲ್ ಕಡೆ ತೋರುವ ಐಕ್ಯ ಬೇಕು ಬೇಕೆಂದೇ ಕಿಸಕ್ಕನೆ ನಕ್ಕು, ಈ ಡ್ರೆಸ್ ಹಾಕಿಕೊಳ್ಳಲು ಐದು ವರ್ಷದ ಹೆಣ್ಣು ಮಗು ನಮ್ಮ ಮನೆಯಲ್ಲಿಲ್ಲ. ಅದಲ್ಲದೆ ಈ ಡ್ರೆಸ್ ಹಾಕ್ಕೊಂಡು ನಾನು ರೋಡಲ್ಲಿ ಹೋದರೆ ಆ ಏರಿಯಾದ ಭಿಕ್ಷುಕರು ಬಂದು, ನೋಡವ್ವ ಇದು ನನ್ನ ಏರಿಯಾ, ನೀನು ಬೇರೆ ಏರಿಯಾ ನೋಡ್ಕೊ ಇರು, ನಾನೇ ಸ್ವಲ್ಪ ದುಡ್ಡು ಕೊಡ್ತೀನಿ, ಮೈ ತುಂಬ ಬಟ್ಟೆ ತಗೋ ಅಂತ ನನಗೆ ಭಿಕ್ಷೆ ಹಾಕಿಬಿಡ್ತಾರೆ ಎಂದರೆ ಅಲ್ಲಿದ್ದ ಬಹುತೇಕ ಮಂದಿ ಜೋರಾಗಿ ನಗುತ್ತಾರೆ. ಈಗಂತೂ ಇನ್ನಷ್ಟು ಅವಮಾನದಿಂದ ಕುದ್ದು ಹೋದ ಮಂದಿರ, you how dare you to talk to me like that, ನಾನೊಬ್ಬ ಫೇಮಸ್ ಹೀರೋಯಿನ್, ನಾರ್ತ್ನ ಸೂಪರ್ ಸ್ಟಾರ್ ಎಂದು ಐಕ್ಯಳ ಮೇಲೆ ಕೈ ಎತ್ತಲು ಥಟ್ಟನೆ ಅವಳ ಕೈ ಹಿಡಿದ ಐಕ್ಯ, ಡೇರ್ ವಿಷಯಕ್ಕೆ ಬಂದರೆ ನನಗೆ ಬೇಜಾನ್ ಡೇರಿದೆ, ಮತ್ತು ನೀನು ಹೀರೋಯಿನ್ ಆದರೆ ಸೂಪರ್ ಸ್ಟಾರ್ ಆದರೆ ಅದು ನಿನ್ನ ಮನೆಗೆ ಮಾತ್ರವೇ, ಯಾಕಂದರೆ ನನಗೆ ನನ್ನ ಮನೆಗೆ ನಾನೇ ಹೀರೋ, ಹೀರೋಯಿನ್, ಸೂಪರ್ ಸ್ಟಾರ್, ರಾಣಿ ಎಲ್ಲಾನು. ಸೊ ನಿನ್ನ ದರ್ಪವನ್ನು ನಿನ್ನ ಹತ್ರವೇ ಇಟ್ಕೊಂಡು ಬಿಡು. ಇನ್ನು ಈ ರೀತಿ ಕೈ ಮಾಡುವುದೆಲ್ಲ ಬೇರೆಯವರ ಹತ್ರ ಇಟ್ಕೋ, ಯಾಕಂದರೆ ನಾನೊಂದು ಕೊಟ್ಟರೆ ನಿನಗೆ ಸುಧಾರಿಸಿಕೊಳ್ಳಲು ಇನ್ನು ಮೂರು ದಿನ ಬೇಕು ಎನ್ನುವ ಹೊತ್ತಿಗೆ ಆಸ್ಪತ್ರೆಯಿಂದ ಓಡೋಡಿ ಬಂದಿದ್ದ ಶೌರ್ಯ.
ಪಾಪ, ಇದುವರೆಗೂ ಜಾಹೀರಾತು, ವೆಬ್ ಸೀರೀಸ್ಗಳಿಗೆ ಪ್ರೊಡ್ಯೂಸರ್ ಆಗಿದ್ದ ಶೌರ್ಯ ಮೊದಲ ಬಾರಿಗೆ ಒಂದು ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದ. ಅದಕ್ಕಾಗಿಯೇ ನಾರ್ತ್ನಲ್ಲಿ ಅತಿ ಬೇಡಿಕೆಯಲ್ಲಿದ್ದ ನಟಿಯನ್ನು ಹೆಚ್ಚು ಸಂಭಾವನೆ ಮಾತನಾಡಿ ಅಡ್ವಾನ್ಸ್ ಎಂದು ಲಕ್ಷ ಲಕ್ಷ ಕೊಟ್ಟು ಕರೆದುಕೊಂಡು ಬಂದಿದ್ದ. ಆದ್ರೀಗ ಅವನ ಸಿನಿಮಾಗೆ ಒಳ್ಳೆಯ ಪಬ್ಲಿಸಿಟಿ ಮಾಡ್ತಾ ಇದ್ದಾಳೆ ರೌಡಿ ಬೇಬಿ ಐಕ್ಯ. ಏನು ನಂಗೆ ನಂಗೆ ಹೊಡಿತೀಯಾ, ನಾನು ಹೀರೋಯಿನ್ ಎನ್ನುತ್ತಿದ್ದ ಮಂದಿರಳನ್ನೇ ಗುರಾಯಿಸಿ ಐಶುವಿನ ಬಿಳಿ ದುಪಟ್ಟ ತೆಗೆದು ಒಮ್ಮೆಲೆ ಮಂದಿರಾಳ ಮುಖವನ್ನು ಗಸಗಸನೆ ಒರೆಸುವ ಐಕ್ಯ ಟಿವಿ ಚಾನಲ್ನವರ ಕಡೆಗೆ ಆ ಬಟ್ಟೆಯನ್ನು ಅದರಲ್ಲಿ ಮೆತ್ತಿದ್ದ ಬಣ್ಣವನ್ನು ತೋರಿಸುತ್ತಾ, ಇದು ಹೀರೋಯಿನ್ ಕತೆ, ವಿತೌಟ್ ಮೇಕಪ್. ಯಾರೂ ಇವಳನ್ನು ಗುರುತು ಹಿಡಿಯಲು ಸಾಧ್ಯವೇ ಇಲ್ಲ. ಗುರುತು ಹಿಡಿಯುವುದಿರಲಿ, ನೋಡೋಕೆ ಕೂಡ ಆಗಲ್ಲ. ಸೇಮ್ ಟು ಸೇಮ್ ದೆವ್ವ. ಈ ಮುಖಕ್ಕೆ ಹೀರೋಯಿನ್ ಪಟ್ಟ ಬೇರೆ ಕೇಡು. ಮುಖಕ್ಕೆ ಬಣ್ಣ ಬಳಿದುಕೊಂಡು ಯಾರದ್ದೋ ಕತೆಗೆ, ಯಾರದ್ದೋ ನಿರ್ದೇಶನಕ್ಕೆ, ಯಾರೋ ಬರೆದುಕೊಟ್ಟ ಡೈಲಾಗ್ಗಳಿಗೆ ಬರೀ ಕೈಬಾಯಿ ಆಡಿಸಿಬಿಟ್ರೆ ಹೀರೋ ಹೀರೋಯಿನ್ ಆಗಲ್ಲ. ಅಡುಗೆ ಮನೆಯಲ್ಲಿದ್ದ ಅನ್ನದ ಪಾತ್ರೆಯಲ್ಲಿ ಒಂದಗಳು ಅನ್ನವಿಲ್ಲದಿದ್ದರೂ ನಾನು ಮತ್ತೆ ಊಟ ಮಾಡ್ತೀನಿ, ಸಂಜೆ ತಿಂದಿದ್ದೇ ಅರಗಿಲ್ಲ ಎಂದು ಎಲ್ಲರಿಗೂ ಊಟ ಬಡಿಸಿ ನಂತರ ತಾನು ಹೊಟ್ಟೆ ತುಂಬ ನೀರು ಕುಡಿಯುತ್ತಾಳಲ್ಲ ತಾಯಿ, ಅವಳು ನಿಜವಾದ ಹೀರೋಯಿನ್. ಮೈ ಮೂಳೆ ಮುರಿಯುವಷ್ಟು ದುಡಿದರೂ, ತಾನು ಹರಿದ ಚಡ್ಡಿ ಬನಿಯನ್ ಹಾಕಿದ್ರೂ, ಬರಿಕಾಲಿನಲ್ಲಿ ನಡೆದರೂ ತನ್ನ ಆಯಾಸವನ್ನು ತೋರಿಸಿಕೊಳ್ಳದೆ ಮನೆಯವರ ಜೊತೆ ಗಂಭೀರವಾಗಿರುವಂತೆ ನಟಿಸಿ ಎಲ್ಲರ ಹೊಟ್ಟೆ ತುಂಬಿಸಿ ಮಕ್ಕಳ ಭವಿಷ್ಯ ಕಟ್ಟುವ ಅಪ್ಪ ನಿಜವಾದ ಹೀರೋ. ನಾನು ಓದದೇ ಇದ್ರೂ ಪರವಾಗಿಲ್ಲ, ನನ್ನ ತಮ್ಮ ತಂಗಿ ಓದಲಿ ಎಂದು ದುಡಿಯುವ ಅಣ್ಣ ಅಕ್ಕಂದಿರು ನಿಜವಾದ ಹೀರೋ ಹೀರೋಯಿನ್ಗಳು. ಶಾಲೆ ಕಾಲೇಜಲ್ಲಿ ಫೀಸ್ ಕೇಳಿದ್ರೂ, ಗೆಳೆಯರೆಲ್ಲ ಸ್ಟೈಲಾಗಿ ಬರ್ತಾ ಇದ್ರೂ ಮನೆಯ ಬಡತನವನ್ನು ಅರಿತು ಯಾರಲ್ಲೂ ಏನೊಂದು ಹೇಳದೆ ಇರುವುದರಲ್ಲೇ ಅಡ್ಜಸ್ಟ್ ಮಾಡ್ಕೋತೀವಿ ಎಂದು ಮನೆಯ ಹಿರಿಯರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುವ ತಮ್ಮ ತಂಗಿಯರು ಮಕ್ಕಳು ಕೂಡ ನಿಜವಾದ ಹೀರೋ ಹೀರೋಯಿನ್ಗಳು. ಇವರೆಲ್ಲರ ನಟನೆಗೆ ಸಂಭಾವನೆ ಸಿಗಲ್ಲ, ನಿಮಗೆ ಲಕ್ಷಗಟ್ಟಲೆ ಸಂಭಾವನೆ ಸಿಗುತ್ತೆ, ಅಷ್ಟೇ ವ್ಯತ್ಯಾಸ. ಅವರಿಗೆ ಬಿಸಿಲು ಮಳೆ ಎನ್ನುವ ಕಷ್ಟದ ಅರಿವಿದೆ, ಆದರೆ ಮೂರು ಹೊತ್ತು ಛತ್ರಿಯ ಕೆಳಗೆ ಓಡಾಡುವ ನಿಮಗೆ ಯಾವುದರ ಅರಿವಿಲ್ಲ. ಇದೆಲ್ಲ ನಟನೆಯ ವಿಷಯಕ್ಕೆ. ಆದರೆ ನಟನೆಯನ್ನೇ ಮಾಡದ ಇನ್ನೂ ಕೆಲವು ಹೀರೋಗಳು ಹೀರೋಯಿನ್ಗಳು ಇದ್ದಾರೆ. ಯಾರು ಗೊತ್ತಾ? ನಮ್ಮ ಸೈನಿಕರು, ನಮ್ಮ ರೈತರು, ಡಾಕ್ಟರ್, ನರ್ಸ್, ಇಂಜಿನಿಯರ್ಸ್, ಹೀಗೆ ಕಷ್ಟಪಟ್ಟು ದುಡಿಯುವ ಎಷ್ಟೋ ಜನರಿದ್ದಾರೆ. ಸೊ ನೀವುಗಳು ಈ ರೀತಿ ದೇವಲೋಕದಿಂದ ಬಂದವರ ಹಾಗೆ ಆಡೋದನ್ನು ಕಮ್ಮಿ ಮಾಡಿ. ಅದರಲ್ಲೂ ಮೇಕಪ್ ಇಲ್ಲದೆ ಹೊರಗೆ ಬರುವ ಧೈರ್ಯವಿಲ್ಲದ ನಿನ್ನಂಥವರು ಲಿಮಿಟ್ನಲ್ಲಿದ್ದರೆ ನಿಂಗೆ ಒಳ್ಳೆಯದು. ಮತ್ತು ಇನ್ನೊಂದು ವಿಷಯ, ಇದು ನನ್ನ ಕರ್ನಾಟಕ. ಇಲ್ಲಿ ಅನ್ನಕ್ಕಾಗಿ ಬಂದಿರುವ ನೀನು ಕನ್ನಡಿಗರಿಗೆ ತಗ್ಗಿ ಬಗ್ಗಿ ನಡೆಯುವುದನ್ನು ಕಲಿ. ಇಲ್ಲವಾದರೆ ಕನ್ನಡ ಸಂಘಟನೆಗಳನ್ನು ಕರೆದು ನಿನ್ನನ್ನು ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಿಸಿ ಬಿಡ್ತೀನಿ. ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಡದೆ ಪರಭಾಷೆಯವರಿಗೆ ರೆಡ್ ಕಾರ್ಪೆಟ್ ಹಾಸಿದರೆ ಹೀಗೆ ಆಗೋದು ಎಂದು ಐಕ್ಯ ಮಾತು ಮುಗಿಸುವ ಹೊತ್ತಿಗೆ ಜೋರಾದ ಚಪ್ಪಾಳೆ ಕೇಳಿತ್ತು.
ಆ ಹೀರೋಯಿನ್ನ ದರ್ಪ ಸಹಿಸಿ ಸಹಿಸಿ ಸಾಕಾಗಿದ್ದ ಶೂಟಿಂಗ್ ಸಿಬ್ಬಂದಿ ಕೂಡ ಐಕ್ಯಳ ಪರವಾಗಿ ಚಪ್ಪಾಳೆ ತಟ್ಟಿದರೆ, ಶೌರ್ಯನ ವಿರೋಧಿ ಕಂಪನಿಯ ಕಡೆಯ ನ್ಯೂಸ್ ಚಾನೆಲ್ನವರು ಕೂಡ ಐಕ್ಯಳ ಮಾತುಗಳನ್ನು ನೇರವಾಗಿ ಪ್ರಸಾರ ಮಾಡಿದ್ದರು. ಇದರಿಂದ ಮಂದಿರಾಗೆ ಮತ್ತಷ್ಟು ಅವಮಾನವಾಗಿ ಅವಳು ಶೌರ್ಯನ ಕಡೆ ನೋಡಲು ಅವರ ಬಳಿ ಬಂದು ಮಂದಿರ ಪಕ್ಕದಲ್ಲೇ ನಿಂತ ಶೌರ್ಯ, ಮೇಡಮ್ ನೀವು ಹೇಳಿದ್ದು ಸರಿ, ಬಹಳ ಚಂದ ಹೇಳಿದ್ರಿ, ಹಾಗೆ ನಿಮ್ಮ ಅಭಿಪ್ರಾಯ ನೂರಕ್ಕೆ ನೂರರಷ್ಟು ಸತ್ಯ. ಹೌದು, ಯಾವುದೇ ಕೆಲಸ ಆದರೂ ನಮ್ಮ ನಮ್ಮ ಕೆಲಸದ ಮೇಲೆ ಹೆಮ್ಮೆ ಇರಬೇಕೇ ಹೊರತು ಅಹಂಕಾರ ಇರಬಾರ್ದು. ಹಾಗೆ ನನ್ನ ಸಿನಿಮಾದ ಹೀರೋಯಿನ್ ಕಡೆಯಿಂದ ನಿಮಗಾದ ಬೇಸರಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಯಾಕಂದರೆ ನಾನು ಈ ಸಿನಿಮಾದ ಪ್ರೊಡ್ಯೂಸರ್ ಎನ್ನುತ್ತಾನೆ. ಓಹ್, ಈ ಕೇಡಿ ಈ ಫಿಲಂ ಪ್ರೊಡ್ಯೂಸರಾ? ಅಲ್ಲ, ಇತ್ತೀಚೆಗೆ ನಾನು ಎಲ್ಲಿಗೆ ಹೋದರೂ ಇವನೇ ಸಿಗ್ತಾನಲ್ಲ, ಇದೇನು ಜನ್ಮ ಜನ್ಮದ ಅನುಬಂಧನ ಎಂದು ಮನದಲ್ಲೇ ನುಡಿದ ಐಕ್ಯ, it's okay sir, ನಿಮ್ಮ ಹೀರೋಯಿನ್ಗೆ ಬೇರೆಯವರ ಜೊತೆ ಸ್ವಲ್ಪ ಸೌಜನ್ಯವಾಗಿ ವರ್ತಿಸುವುದನ್ನು ಕಲಿಸಿಕೊಡಿ ಎನ್ನುತ್ತಾ ಆ ಹೀರೋಯಿನ್ನ ಡ್ರೆಸ್ ಜೊತೆಗೆ ಸಾವಿರ ರೂಪಾಯಿ ಕೊಟ್ಟು, ಹೋಯ್ ಹೀರೋಯಿನ್ ಹೋಗಿ ಮೈ ಮುಚ್ಚುವ ಬಟ್ಟೆ ತಗೋ ಎಂದು ವ್ಯಂಗ್ಯವಾಗಿ ನುಡಿದು ಐಶು ಕೈ ಹಿಡಿದು ಮುಂದೆ ಹೋಗುತ್ತಾಳೆ. ಅವಳ ಹಿಂದೆಯೇ ಹೋದ ನ್ಯೂಸ್ ಚಾನೆಲ್ನವರಿಗೆ ಕೈ ಮುಗಿದು, ಅಲ್ಲಿ ಏನೇನಾಯಿತು ಅಂತ ನಿಮಗೂ ಗೊತ್ತು, ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ, ಅದು ಬಿಟ್ಟು ನಿಮ್ಮ ಟಿ ಆರ್ ಪಿಗೋಸ್ಕರ ಇದೊಂದೇ ನ್ಯೂಸ್ ತೋರಿಸುತ್ತಾ ಆ ಫಿಲಂ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಎಂದು ಹೋಗುತ್ತಾಳೆ ಐಕ್ಯ. ಅವಳ ಈ ಮಾತುಗಳನ್ನು ಕೇಳಿದ ಶೌರ್ಯ, ಅದೇನೋ ಗೊತ್ತಿಲ್ಲ ಕಣೆ ರೌಡಿ ಬೇಬಿ, ಎಲ್ಲಿಂದ ಎಲ್ಲಿಗೆ ಹೋದರೂ ನೀನೇ ಸಿಗ್ತೀಯಾ, ನಮ್ಮದು ಜನ್ಮ ಜನ್ಮದ ನಂಟ ಎಂದು ವ್ಯಂಗ್ಯವಾಗಿ ನಗುತ್ತಾನೆ. ಅವನ ನಗುವಿನ ಅರ್ಥ ಅವನಿಗೆ ಮಾತ್ರವೇ ಗೊತ್ತು. ಐಶು ಮತ್ತು ಅಚ್ಚು ಮನೆಗೆ ಬಂದ ಕೂಡಲೇ, ಮಗನೇ ಟಿವಿಲಿ ನ್ಯೂಸ್ ನೋಡಿದ್ವಿ, ಅದೇನು ಗಲಾಟೆ ಎಂದು ಆತಂಕ ತೋರುವ ತಾಯಿ ಮಾಲತಿಯವರ ಭುಜ ಬಳಸುವ ಐಕ್ಯ, ಏನಿಲ್ಲ ಅಮ್ಮ, ನಿಮ್ಮ ಸುಪುತ್ರಿ ಮಾಡಿದ ಎಡವಟ್ಟು ಅಷ್ಟೇ, ಅವಳೇ ಕತೆ ಹೇಳುತ್ತಾಳೆ ಕೇಳಿ, ನನಗೆ ನಿದ್ರೆ ಮಾಡಬೇಕು, ಇವತ್ತು ಕೂಡ ನೈಟ್ ಡ್ಯೂಟಿ ನನಗೆ ಎಂದು ಮಲಗುವುದಕ್ಕೆ ಹೋಗುತ್ತಾಳೆ. ಅವಳು ನಿದ್ರೆ ಮುಗಿಸಿ ಎದ್ದು ಬರುವ ಹೊತ್ತಿಗೆ ಅವಳನ್ನು ತಮ್ಮ ನ್ಯೂಸ್ ಚಾನೆಲ್ ಸ್ಟುಡಿಯೋಗೆ ಮಾತನಾಡಲು ಕರೆಯಲು ಕರೆ ಮಾಡಿದ್ದವು ಕೆಲವು ಚಾನೆಲ್ಗಳು. ಐಶುಯಿಂದ ವಿಷಯ ತಿಳಿದು, ನನಗೇನು ಅದೇ ಕೆಲಸನ ಮಾಡೋಕೆ ಬೇಜಾನ್ ಕೆಲಸ ಇದೆ, ನಿನ್ನನ್ನು ಕರೆದರೆ ಹೋಗು, ಆದರೆ ಪುಕ್ಸಟ್ಟೆ ಮಾತಾಡಿ ಬರಬೇಡ, ಯಾಕಂದರೆ ನಿನ್ನನ್ನು ಮಾತನಾಡಿಸಿ ಅದೇ ವಿಷಯವನ್ನು ಕೆದಕಿ ಕೆದಕಿ ಅವರೆಲ್ಲ ದುಡ್ಡು ಮಾಡ್ಕೋತಾರೆ, ಅದಕ್ಕೆ ನೀನು ಕೂಡ ದುಡ್ಡು ಕೇಳಿಕೊಂಡು ಹೋಗು, ಮತ್ತು ಬರೀ ಆ ಹೀರೋಯಿನ್ಗಿರುವ ಅಹಂಕಾರದ ಬಗ್ಗೆ ಮಾತ್ರ ಮಾತಾಡಿ ಬಾ, ಸಿನಿಮಾ ಬಗ್ಗೆ, ಪ್ರೊಡ್ಯೂಸರ್ ಬಗ್ಗೆ, ಡೈರೆಕ್ಟರ್ ಬಗ್ಗೆ ಏನೂ ಹೇಳಬೇಡ ಎನ್ನುತ್ತಾಳೆ ಐಕ್ಯ. ಸಂಜೆ ಹಾಸ್ಪಿಟಲ್ನಲ್ಲೂ ಅದೇ ವಿಚಾರದ ಚರ್ಚೆ ನಡೆಯುತ್ತಿತ್ತು. ಎಲ್ಲರಿಗೂ ಹಾರಿಕೆಯ ಉತ್ತರ ಕೊಡುತ್ತಾಳೆ ಐಕ್ಯ. ಸ್ವೀಟಿ ಒಬ್ಬಳನ್ನು ಬಿಟ್ಟು ಯಾರೊಬ್ಬರ ಬಳಿಯೂ ವಿವರಿಸಿ ಹೇಳುವುದಿಲ್ಲ. ಹಾಗೆ ವಿಚಾರ ತಿಳಿದ ಶ್ರಮ್ ಕೂಡ, ನೀನು ಮಾತನಾಡಿದ್ದು ಸರಿಯೇ ಇದೆ ಐಕ್ಯ ಎನ್ನುತ್ತಾನೆ.
ಒಂದೆರಡು ದಿನ ಪೂರ್ತಿ ಕೆಲವೊಂದು ಚಾನಲ್ಗಳಲ್ಲಿ ಇದೇ ವಿಷಯ ದೊಡ್ಡ ಚರ್ಚೆಯಾಗಿತ್ತು. ಶೌರ್ಯ ಕೂಡ ಕೆಲವೊಂದು ವಿಷಯಕ್ಕೆ ಸಮಜಾಯಿಷಿ ಕೊಟ್ಟು ಐಕ್ಯ ಮಾತನಾಡಿದ್ದು ಸರಿ ಎನ್ನುತ್ತಾನೆ. ಪಾಪ, ಈಗಾಗಲೇ ಅವಳಿಂದ ತನಗಾದ ನಷ್ಟಗಳ ಲೆಕ್ಕಾಚಾರವನ್ನು ಅವನು ಭದ್ರವಾಗಿ ಬರೆದಿಡ್ತಾ ಇದ್ದಾನೆ ಎನ್ನುವ ವಿಚಾರ ಮಾತ್ರ ಐಕ್ಯಗೆ ಗೊತ್ತಿಲ್ಲ. ಒಂದು ವಾರದ ನಂತರ, ಅಚ್ಚು, ಕಿಟ್ಟು, ಅಮ್ಮ, ಅಚ್ಚ ಎಲ್ಲ ಸ್ವೀಟ್ಸ್ ತಗೊಳ್ಳಿ, ನನಗೆ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಚಾನ್ಸ್ ಸಿಕ್ತು, ಮೂವತ್ತು ಸಾವಿರ ಅಡ್ವಾನ್ಸ್ ಕೂಡ ಕೊಟ್ಟರು, ಅದರಲ್ಲಿ ಹತ್ತು ಸಾವಿರ ಫ್ರೆಂಡ್ಸ್ಗೆ ಪಾರ್ಟಿ ಟ್ರೀಟ್ ಕೊಟ್ಟೆ, ಉಳಿದ ಇಪ್ಪತ್ತು ಸಾವಿರ ಇಲ್ಲಿದೆ, ನಾಳೆ ಇದೇ ದುಡ್ಡಲ್ಲಿ ಮೇಕ್ ಓವರ್ ಮಾಡಿಸಿಕೊಳ್ತೇನೆ, ಮುಂದೆ ಸಿಗುವ ಪೇಮೆಂಟ್ನ ಮನೆಗೆ ಕೊಡ್ತೀನಿ ಎನ್ನುತ್ತಾಳೆ ಐಶು. ಅವಳ ಖುಷಿ ಕಂಡು ತಾನೂ ನಿರಾಳವಾದ ನಿಟ್ಟುಸಿರು ಬಿಟ್ಟ ಐಕ್ಯ, ಒಳ್ಳೆಯದಾಗಲಿ ಐಶು ಅಕ್ಕ, ಬಟ್ ಹುಷಾರು ಕಣೆ, ಸಿನಿಮಾ ಮಾಡ್ತೀನಿ ಅಂತ ಏನೇನೋ ಸಿನಿಮಾ ಮಾಡಬೇಡ, ಮನೆ ಮಂದಿಯೆಲ್ಲ ಕುಳಿತು ನೋಡುವ ಸಿನಿಮಾ ಮಾಡು, ಕಥೆ, ಸಂಭಾಷಣೆ, ಉಡುಗೆ ತೊಡುಗೆ ಎಲ್ಲದಕ್ಕೂ ಕಂಡೀಷನ್ ಹಾಕಿ ಮತ್ತೆ ಒಪ್ಪಿಕೋ ಎಂದು ಸ್ವೀಟ್ ಪಡೆದು ಕೆಲಸದ ಕಡೆ ಹೋಗುತ್ತಾಳೆ. ಅಂದು ಕೂಡ ಐಕ್ಯ ಮತ್ತು ಸ್ವೀಟಿಗೆ ನೈಟ್ ಡ್ಯೂಟಿ ಇತ್ತು. ಶ್ರಮ್ಗೂ ಅಂದು ರಾತ್ರಿ ಪಾಳಿಯ ಕೆಲಸ ಅವನೇ ಆಯ್ಕೆ ಮಾಡಿಕೊಂಡಿದ್ದ. ಸ್ವೀಟಿ ಜನರಲ್ ವಾರ್ಡ್ಗೆ ಇಂಜೆಕ್ಷನ್ ಕೊಡಲು ಹೋದಾಗ ಐಕ್ಯ ಬಾ ಕಾಫಿ ಕುಡಿಯೋಣ, ಮನೆಯಿಂದ ಅಮ್ಮ ಕಳುಹಿಸಿಕೊಟ್ಟಿದ್ದಾರೆ ಎಂದು ಕರೆಯುವ ಶ್ರಮ್ನ ಮಾತಿಗೆ ಇಲ್ಲವೆನ್ನಲಾಗದೆ ಅವನ ಕೊಠಡಿಗೆ ಹೋಗುತ್ತಾಳೆ ಐಕ್ಯ. ಇಬ್ಬರು ಕಾಫಿ ಕುಡಿಯುವಾಗ ಐಕ್ಯಳ ಮನೆಯವರ ಬಗ್ಗೆ ವಿಚಾರಿಸಿ ಅವಳ ತಂದೆಯ ಟ್ರೀಟ್ಮೆಂಟ್ ಬಗ್ಗೆ ಹೇಳುವ ಶ್ರಮ್, ಸ್ಟ್ರೋಕ್ಗೆ ಒಳ್ಳೆಯ ಮೆಡಿಸನ್ ಕೊಡುವವರು ನನಗೆ ಗೊತ್ತು, ಅವರ ಡೀಟೇಲ್ಸ್ ಇಲ್ಲೇ ಎಲ್ಲೋ ಇದೆ, ನೋಡ್ತೀನಿ ಇರು, ಒಂದು ಕೆಲಸ ಮಾಡು, ಅಲ್ಲಿ ಜೋಡಿಸಿರುವ ಫೈಲ್ಗಳಲ್ಲಿ ನಿಸರ್ಗ ಚಿಕಿತ್ಸಾಲಯ ಎನ್ನುವ ಹೆಸರಿನ ಫೈಲ್ ಇದೆಯಾ ನೋಡು, ನಾನು ಈ ಕಡೆ ನೋಡ್ತೀನಿ ಎಂದಾಗ ಅವನು ಹೇಳಿದಂತೆಯೇ ಹುಡುಕಲು ಶುರು ಮಾಡುತ್ತಾಳೆ ಐಕ್ಯ. ಇಬ್ಬರು ಹುಡುಕುವಾಗ ಶ್ರಮ್ ತನಗೆ ಸಿಕ್ಕ ಫೈಲ್ನ ಅವಳಿಗೆ ತೋರಿಸುವ ಸಲುವಾಗಿ ಅವಳ ಬಳಿ ಹೋಗುವಾಗ ಅದೇ ಸಮಯಕ್ಕೆ ಸರಿಯಾಗಿ ಸರ್ ಸಿಕ್ತು ಎಂದು ಐಕ್ಯ ಕೂಡ ತಿರುಗುತ್ತಾಳೆ. ಒಮ್ಮೆಲೆ ಹಿಂದಕ್ಕೆ ವಾಲಿದ ಶ್ರಮ್ ಬೀಳುವಂತಾಗಲು ಅವನನ್ನು ಹಿಡಿಯುತ್ತಾಳೆ ಐಕ್ಯ. ಆದರೆ ಅಷ್ಟು ಹೊತ್ತಿಗಾಗಲೇ ಶ್ರಮ್ ನೆಲಕ್ಕೆ ಉರುಳಿದರೆ ಅವನ ಕೈ ಹಿಡಿದಿದ್ದ ಐಕ್ಯ ಕೂಡ ಅವನ ಮೇಲೆಯೇ ಬೀಳುತ್ತಾಳೆ. ಒಂದೆರಡು ಕ್ಷಣಗಳು ಅವರಿಬ್ಬರ ನೋಟವೂ ಸಂಧಿಸಿತ್ತು. ಅವನಿಗೆ ಮೊದಲಿನಿಂದಲೂ ಅವಳ ಮೇಲೆ ಒಂದು ರೀತಿಯ ಮಧುರ ಭಾವನೆ ಇದ್ದರೆ ಅವಳಿಗೆ ಮೊದಲಿನಿಂದಲೂ ಅವನ ಮೇಲೆ ಒಳ್ಳೆಯ ವ್ಯಕ್ತಿ ಎನ್ನುವ ಮೃದು ಭಾವನೆ ಇತ್ತು. ಅದೇ ಸಮಯಕ್ಕೆ ಬ್ರೋ, ಮಾಮ್ ನಿಂಗೆ ಬಾಕ್ಸ್ ಕೊಟ್ಟಿದ್ದಾರೆ ನೋಡು ಎನ್ನುತ್ತಾ ಶ್ರಮ್ನ ತಪಾಸಣಾ ಕೊಠಡಿಗೆ ಬಂದ ಶೌರ್ಯನ ಕಣ್ಗಳು ಕೋಪದಿಂದ ಕೆಂಪಾಗಿ ಹೋಗಿತ್ತು. ಯಾಕಂದರೆ ನೆಲದ ಮೇಲೆ ಬಿದ್ದಿರುವ ಶ್ರಮ್ನ ತೋಳಿನಲ್ಲಿದ್ದಾಳೆ ಐಕ್ಯ. ಇಬ್ಬರ ನೋಟವೂ ಕಲೆತಿದೆ. ತನ್ನನ್ನು ಕಂಡಾಗಲೆಲ್ಲ ಕೇಡಿ ಎಂದು ಬೈದು ಜಗಳಕ್ಕೆ ನಿಲ್ಲುವ ಐಕ್ಯ, ಈಗಾಗಲೇ ತನಗೆ ಲಕ್ಷಾಂತರ ರೂಪಾಯಿ ನಷ್ಟ ಮಾಡಿರುವ ಐಕ್ಯ, ತನ್ನನ್ನು ಕಂಡ ಕೂಡಲೇ ಕಣ್ಣಲ್ಲೇ ಕಿಡಿಕಾರುವ ಐಕ್ಯಳ ಕಣ್ಣಲ್ಲಿ ಶ್ರಮ್ನ ಪ್ರತಿಯಾಗಿ ಯಾವುದೇ ಕೋಪತಾಪವಿಲ್ಲ. ಬದಲಾಗಿ ಇಬ್ಬರ ಕಣ್ಣಲ್ಲೂ ಒಲವು ಮೂಡುವ ಲಕ್ಷಣಗಳಿವೆ. ಇಬ್ಬರೂ ಶೌರ್ಯನ ದನಿ ಕೇಳಿ ಎಚ್ಚೆತ್ತು ಎದ್ದು ಒಟ್ಟಿಗೆ ಕ್ಷಮೆ ಕೂಡ ಕೇಳುತ್ತಾರೆ.
ಓ, ಅಮ್ಮ ಊಟ ಕೊಟ್ರಾ? ತಂದಿದ್ದಕ್ಕೆ ತುಂಬ thanks ಆದಿ ಎನ್ನುವ ಶ್ರಮ್, ಅಚ್ಚು ನೀನು ಕೂಡ ಊಟಕ್ಕೆ ಬಾ ಎನ್ನುತ್ತಾನೆ. ಹೇ it's okay sir, ನಾನು ಸ್ವೀಟಿ ಜೊತೆಯಲ್ಲಿ ಊಟ ಮಾಡ್ತೀನಿ ಎನ್ನುವ ಐಕ್ಯಳನ್ನೇ ಸುಡುವ ಹಾಗೆ ನೋಡುತ್ತಿದ್ದ ಶೌರ್ಯ. ಅಷ್ಟೊತ್ತಿಗೆ ಅಚ್ಚು, ನಿನ್ನ ಮಾವನ ಮಗ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ ನೋಡು ಎಂದು ಕೂಗು ಹಾಕುತ್ತಾಳೆ ಸ್ವೀಟಿ. ಏನು, ಅಪ್ಪು ಭಾವ ಬಂದ್ರಾ ಎಂದು ಖುಷಿಯಾದ ಐಕ್ಯ ಎಕ್ಸ್ಕ್ಯೂಸ್ ಮೀ ಎಂದು ಕೇಳಿ ಅಲ್ಲಿಂದ ಓಡುತ್ತಾಳೆ. ಶೌರ್ಯ ಮತ್ತು ಶ್ರಮ್ ಕೂಡ ಅವಳ ಹಿಂದೆಯೇ ಹೋಗುತ್ತಾರೆ. ಆರಡಿ ಎತ್ತರದ ಮನುಷ್ಯ, ಜಿಮ್ನಲ್ಲಿ ವರ್ಕೌಟ್ ಮಾಡಿದಂತೆ ಕಟ್ಟುಮಸ್ತಾದ ದೇಹ, ಹುರಿಗೊಳಿಸಿದ ಮೀಸೆಗಡ್ಡ, ಗಂಭೀರ ಮುಖಭಾವ, ಕಡುನೀಲಿ ಬಣ್ಣದ ಶರ್ಟ್ ಹಾಕಿ ತೋಳನ್ನು ಅರ್ಧಕ್ಕೆ ಮಡಚಿ ಬಿಳಿ ಪಂಚೆ ಉಟ್ಟು ಹಣೆಯಲ್ಲಿ ಅಡ್ಡಡ್ಡ ಗಂಧದ ನಾಮ ಇಟ್ಟಿರುವ ಐಕ್ಯಳ ಭಾವ ಕೂಡ ನೋಡಲು ಯಾವುದೇ ಹೀರೋಗೆ ಕಮ್ಮಿ ಇಲ್ಲ. ಹಾಯ್ ಅಪ್ಪು ಭಾವ ಎಂದು ತನ್ನ ಬಳಿ ಓಡಿ ಬಂದ ಐಕ್ಯಳಿಗೆ ಲಘುವಾದ ಅಪ್ಪುಗೆ ನೀಡಿ, ಹಾಯ್ ಅಚ್ಚುಕುಟ್ಟಿ, ಹೇಗಿದ್ದೀಯಾ ಎಂದು ಅವಳ ಕೆನ್ನೆ ಹಿಂಡುವ ಆತನನ್ನು ಉಳಿದ ಸ್ಟಾಫ್ಗಳಿಗೆ ಇವರು ನನ್ನ ಮಾವನ ಮಗ ಅಪ್ರಮೇಯ ನಾಯರ್, ಎಕ್ಸ್ ಮಿಲಿಟ್ರಿ ಮ್ಯಾನ್ ಎಂದು ಪರಿಚಯ ಮಾಡಿಕೊಡುತ್ತಾಳೆ ಐಕ್ಯ. ಕಥೆ ಮುಂದುವರಿಯುವುದು. ಅಪ್ಪು ಎಂಟ್ರಿ ಆಯಿತು. ಅವನನ್ನು ಕಂಡ ಶ್ರಮ್ ಮತ್ತು ಶೌರ್ಯ, ಹೊಸ ಪಾತ್ರ ಮಂದಿರ ಕೂಡ ಎಂಟ್ರಿಯಾಗಿದೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು.